ನಮಸ್ಕಾರ. ಕೊಟ್ಟಿರುವ ಹಣ ವಾಪಸ್ ಬರಬೇಕಪ್ಪ ನಮಗೆ ಅಂದರೆ ಏನು ಮಾಡಬೇಕು? ವಿಡಿಯೋ ಸಂಪೂರ್ಣವಾಗಿ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ಎಸ್ಪೆಷಲಿ ಈ ಮಕರ ರಾಶಿನರು, ಕುಂಭ ರಾಶಿನರು, ಈ ಸಿಂಹ ರಾಶಿನರು ಮತ್ತು ವೃಷಭ ರಾಶಿನರು, ಈ ಕರ್ಕಾಟಕ ರಾಶಿಯವರು, ಈ ಮೀನ ರಾಶಿಯವರು ಈ ಕೊಟ್ಟಿರುವ ಹಣ ನಾವು ಹೆಂಗಪ್ಪ ವಾಪಸ್ ಇಸ್ಕೊಬೇಕು ಅಂತ ತಲೆ ಮೇಲೆ ಕೈ ಇಟ್ಕೊಂಡ್ಬಿಟ್ಟಿರ್ತೀರ. ಯಾಕೆಂದರೆ ಮನುಷ್ಯನಿಗೆ ಕಷ್ಟಗಳು ಸರ್ವೇ ಸಾಮಾನ್ಯ. ಪ್ರತಿಯೊಬ್ಬ ಮನುಷ್ಯನಿಗೂ ಹುಟ್ಟಿದ ಮೇಲೆ ಒಂದಿನ ಸಾಯಲೇಬೇಕು ಎಲ್ಲರೂ, ಇದಂತೂ ಕಟ್ಟಿಟ್ಟ ಬುತ್ತಿ. ಬದುಕಿರುವಾಗ ದುಡ್ಡು ಬೇಕಲ್ವ ಜೀವನ ಮಾಡಲಿಕ್ಕೆ, ಸಂಸಾರ ಮಾಡಲಿಕ್ಕೆ, ಸೈಟ್ ತಗೊಳಕ್ಕೆ, ಮನೆ ಕಟ್ಟೋಕ್ಕೆ, ಅಪಾರ್ಟ್ಮೆಂಟ್ ತಗೊಳಕ್ಕೆ, ಜಮೀನುಗಳು ತಗೊಳಕ್ಕೆ, ಮಕ್ಕಳು ಎಜುಕೇಷನ್ ಮಾಡಿಸ್ಲಿಕ್ಕೆ, ಹೈಯರ್ ಎಜುಕೇಷನ್ ಮಾಡಿಸ್ಲಿಕ್ಕೆ, ಮಕ್ಕಳು ಮದುವೆಗೆ ಲಕ್ಷಗಟ್ಟಲೆ ಗ್ರ್ಯಾಂಡಾಗಿ ದುಡ್ಡು ಬೇಕು, ಕಾರಿಗೆ, ಸ್ಕೂಟ್ರಿಗೆ, ಮಕ್ಕಳಿಗೆ ಲ್ಯಾಪ್ಟಾಪು, ಐಫೋನು, ಒಳ್ಳೊಳ್ಳೆ ಒಡವೆಗಳು, ಹ್ಞೂ ಮಕ್ಕಳು ಬರ್ತಡೇಗಳು ಗ್ರ್ಯಾಂಡಾಗಿ ಮಾಡಬೇಕು, ಫಂಕ್ಷನ್ಸುಗಳು ಗ್ರ್ಯಾಂಡಾಗಿ ಮಾಡಬೇಕು, ಮುಂದೆ ಮದುವೆ ಆದಮೇಲೆ ಮಕ್ಕಳಿಗೆ ಮೊಮ್ಮಕ್ಕಳ ನಾಮಕರಣ ಗ್ರ್ಯಾಂಡಾಗಿ ಮಾಡಬೇಕು. ಇವೆಲ್ಲ ಮತ್ತು ಆಸೆಗಳು ಇದ್ ಇದ್ ಇದ್ದೇ ಇರ್ತವೆ ಎಲ್ರಿಗೂ. ಇದನ್ನು ಅನಿವಾರ್ಯ ಮಾಡಲೇಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ಇವೇನೂ ಮಾಡೋಕ್ಕಾಗಲ್ಲ. ಇಲ್ಲ ಅಂತಂದರೆ ಮನೆ ಒಳಗಡೆ ಜಗಳಗಳು, ಕಲಹಗಳು, ಮನಸ್ತಾಪಗಳು ಬಂದೇ ಬರುತ್ತೆ. ಅವ್ರು ಚೆನ್ನಾಗಾದರು, ಇವ್ರು ಹಂಗಾದರು, ನೋಡು ಅವ್ರಿಗೇನೂ ಇರಲಿಲ್ಲ, ಅವರೆಷ್ಟು ಚೆನ್ನಾಗಾಗ್ಬಿಟ್ರು ನೋಡಿ, ನಾವಿನ್ನೂ ಹಿಂಗೆ ಇದ್ದೀವಿ ಅಂತ ಕಂಪ್ಯಾರಿಸನ್ ಕಂಪ್ಯಾರಿಸನ್ ಮಾಡಿಕೊಂಡು ಈ ಸಾಲ ಬಾಧೆಗಳಿಗೆ ಸಿಗಾಕೊಂಬಿಡ್ತಾರೆ. ಈ ಅನಾರೋಗ್ಯ ಸಮಸ್ಯೆ ಬಂದಿದೆ, ಅದಕ್ಕೇನೋ ಸಾಲ ಮಾಡ್ಕೊಂಡ್ವಿ ಅಂತಂದರೆ ಅದು ಒಂಥರ ರೀತಿಯಾಗುತ್ತೆ. ಈಗ ಯಾರೋ ಕೆಲಸ ಕೊಡಿಸ್ತೀನಿ ಅಂತ ನಂಬಿಸ್ಬಿಟ್ಟು ದುಡ್ಡಿಸ್ಕೊಂಬಿಡ್ತಾರೆ. ಈ ಕಡೆ ಗೌರ್ನಮೆಂಟ್ ಜಾಬೂ ಇಲ್ಲ, ಈ ಕಡೆ ಕೆಲಸನೂ ಇಲ್ಲ. ಇನ್ನು ಫ್ರೆಂಡ್ಸುಗಳಾಗ್ಬೋದು, ನೈಬರ್ಸುಗಳಾಗ್ಬೋದು, ಕೊಲೀಗ್ಸು, ಸಹ ಉದ್ಯೋಗಿಗಳು ವರ್ಕ್ ಮಾಡುವ ಎನ್ವೈರ್ನಮೆಂಟಲ್ಲಿ ಏನೋ ಕಷ್ಟ ಇದೆ, ಸೈಟು ತೊಗೊಬೇಕಂತಿದ್ದೀನಿ, ಸ್ವಲ್ಪ ಕಷ್ಟ ಬಂದಿದೆ, ಮನೆ ತಗೊಬೇಕು ಅಂತಿದ್ದೀನಿ, ಮನೆ ಕಟ್ಸೋಕ್ಕೆ, ಅಪಾರ್ಟ್ಮೆಂಟ್ ತಗೊಳಕ್ಕೆ, ಮಕ್ಕಳು ಎಜುಕೇಷನ್ಸ್ಗೆ, ಹೈಯರ್ ಎಜುಕೇಷನ್ಸ್ಗೆ, ಮಕ್ಕಳು ಮದುವೆಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕಷ್ಟ ಇದೆ ಅಂತಂದ್ಬಿಟ್ಟು ಏನೋ ಇಸ್ಕೊಂಡ್ಬಿಟ್ಟಿರ್ತಾರೆ ನಿಮ್ಮ ಹತ್ರ. ಕೊಟ್ಬಿಡ್ತೀನಿ ಬೇಗ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಅಂತ. ಆರು ತಿಂಗಳಾದರೂ ಕೊಡಲ್ಲ, ಒಂದು ವರ್ಷ ಆದರೂ ಕೊಡಲ್ಲ, ಎರಡು ವರ್ಷ ಆದರೂ ಕೊಡಲ್ಲ, ಮೂರು ವರ್ಷ ಆದರೂ ಕೊಡಲ್ಲ, ಐದು ವರ್ಷ ಆದರೂ ನಿಮಗೆ ರಿಟರ್ನ್ಸ್ ಬರಲ್ಲ. ಏನೋ ಇಂಟ್ರೆಸ್ಟ್ ಕೊಡ್ತಿರ್ತಾರೆ, ಅವಾಗವಾಗ ಬಡ್ಡಿ ಇಂಟ್ರೆಸ್ಟ್ ಕೊಟ್ಬಿಟ್ಟು ನಿಮಗೆ ಸಮಾಧಾನ ಮಾಡ್ತಿರ್ತಾರೆ. ಅಸಲು ದುಡ್ಡಂತೂ ಕಲಿಯುಗದಲ್ಲಿ ವಾಪಸ್ ಬರೋದಂತೂ ಭಾಳ ಕಷ್ಟ. ಯಾಕೆಂದರೆ ಈ ಒಂದು ರಾಶಿಯವರಿಗೆ ಏನಾದರೂ ಎಸ್ಪೆಷಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ ಈ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಬಂದುಬಿಟ್ರೆ ನೀವು ಇನ್ನೊಬ್ರಿಗೆ ಕೊಟ್ಟು ಸಿಗಾಕೊಂಬಿಡ್ತೀರ ದುಡ್ಡು. ಇನ್ನೊಬ್ಬರು ನಿಮ್ಮ ಹತ್ರ ಇಸ್ಕೊಂಡು ನೀವು ನಿಮಗೆ ದುಡ್ಡು ವಾಪಸ್ ಬರಲ್ಲ, ನೀವು ಇಸ್ಕೊಂಡಿದ್ರೆ ಅವರಿಗೆ ತೀರ್ಸ ಅಂತಲೂ ಶಕ್ತಿ ಬರಲ್ಲ. ಆ ಕಾಂಬಿನೇಷನ್ಗಳೇ ಹಂಗೆ. ಒಂದನೇ ಮನೆ ನಾನು ಅನ್ನೋ ಮನೆ, ಐದನೇ ಮನೆ ಲಾಸ್, ಐದನೇ ಮನೆ ಆಸೆ ಮನೆ, ದುರಾಸೆಗಳ ಮನೆ, ಹಂಗಾಗಿ ಬರೋದಿಲ್ಲ. ಹ್ಞೂ ಮತ್ತು ಮೂರನೇ ಮನೆ ಒತ್ತಡದ ಮನೆ, ಸ್ಟ್ರೆಸ್ ಮನೆ, ಸಿಟ್ಟು ಕೋಪ ಹಠದ ಮನೆ, ಕಷ್ಟಗಳ ಮನೆ. ಎಂಟನೇ ಮನೆ ನರಕದ ಮನೆ, ಕಷ್ಟಗಳ ಮನೆ. ಹನ್ನೆರಡನೇ ಮನೆ ವ್ಯಯ, ಸಾಲ, ನಷ್ಟ, ಆಸ್ಪತ್ರೆ, ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್, ವ್ಯಾಜ್ಯಗಳು, ದುಡ್ಡಿನ ಮನೆಗಳು ಅವು ಆಪ್ರೇಟ್ ಆಗಿರಲ್ಲ. ಕಷ್ಟ ಪಡ್ತಾನೆ ಇರ್ತೀರ, ಕಷ್ಟಪಟ್ಟು ಉದ್ಯೋಗ, ವ್ಯಾಪಾರ, ವ್ಯವಸಾಯಗಳು ಮಾಡ್ತಾನೆ ಇರ್ತೀರ, ದುಡ್ಡು ಬರಲ್ಲ, ಸಾಲಕ್ಕೆ ಸಿಗಾಕೊಂಬಿಡ್ತೀರ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ, ಕೊಟ್ಟಿರೋ ಹಣ ವಾಪಸ್ ಬರಲ್ಲ, ನೀವಿಸ್ಕೊಂಡಿದ್ರೆ ಅವರಿಗೆ ತೀರ್ಸ ಅಂತ ಶಕ್ತಿ ಬರದೇ ಇಲ್ಲ, ಕಷ್ಟ ಆಗುತ್ತೆ. ಯಾಕೆಂದರೆ ಈ ವಿಚಾರಗಳಲ್ಲಿ ಏನೋ ಕಷ್ಟ ಇದೆ ಅಂತಂದ್ಬಿಟ್ಟು ಇಸ್ಕೊಂಬಿಟ್ಟಿರ್ತಾರೆ. ಏನಕ್ಕೋ ನೀವು ನೀವೇನು ಮಾಡ್ತೀರಿ ಗೊತ್ತಾ, ಕೊಟ್ಬಿಡ್ತೀರ. ಕೊಟ್ಟುಬಿಟ್ಟು ಕಂಡು ಕಂಡು ಜ್ಯೋತಿಷಿಗಳ ಹತ್ರ ಹೋಗೋದು, ಕಂಡು ಕಂಡು ಪುರೋಹಿತರುಗಳ ಹತ್ರ ಹೋಗೋದು, ಕಂಡು ಕಂಡು ದೇವಸ್ಥಾನಗಳಿಗೆ ಹೋಗೋದು, ಕಂಡು ಕಂಡು ಪುಣ್ಯಕ್ಷೇತ್ರಗಳಿಗೆ, ಕಂಡು ಕಂಡರ ಹತ್ರ ಹೇಳ್ಕೊಂಬಿಡೋದು, ಅಯ್ಯೋ ಕೊಟ್ಬಿಟ್ವಿ, ಕೊಡ್ತೀನಿ ಅಂದರೂ ಕೊಡಲಿಲ್ಲ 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 ಅಂತ ನೀವು ಮಾತಾಡ್ತಿರ್ತೀರ. ಅರ್ಥ ಆಯ್ತೀರಾ? ಇದಕ್ಕೆ ಒಂದು ಪರಿಹಾರ ಕೊಡ್ತೀನಿ. ನಿಮಗೆ ಕೊಟ್ಟಿರೋ ಹಣ ಅವ್ರು ನಿಮಗೆ ವಾಪಸ್ ಕೊಡಬೇಕು ಅಂತಂದರೆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಷ್ಟೇ. ನನ್ನ ಲಕ್ಷಗಟ್ಟಲೆ ಕೊಟ್ಬಿಟ್ಟಿದ್ದೀನಿ ಅವ್ರಿಗೆ, ಭಗವಂತ ಅವರಿಗೆ ತೀರ್ಸ ಅಂತ ಶಕ್ತಿ ಕೊಡಪ್ಪ ಅಂತಂದ್ಬಿಟ್ಟು ಪ್ರತಿದಿನ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರೇ ಮಾಡ್ಕೊಳ್ಳಿ ಒಂದು ಅರ್ಧ ಗಂಟೆ. ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಅಂತ ಈ ಮಂತ್ರನ ಅನ್ಲಿಮಿಟೆಡ್ಡು ಪಠಣೆ ಮಾಡಿ. ಅಷ್ಟು ಬಿಟ್ಟರೆ ಕಂಡು ಕಂಡು ಜ್ಯೋತಿಷಿಗಳ ಹತ್ರ, ಕಂಡು ಕಂಡು ಪುರೋಹಿತರ ಹತ್ರ, ಕಂಡು ಕಂಡು ಅರ್ಚಕರ ಹತ್ರ, ಕಂಡು ಕಂಡು ದೇವಸ್ಥಾನಗಳಿಗೆ ಎಲ್ಲೂ ಹೋದರೆ ಇದಕ್ಕೆ ಪರಿಹಾರ ಸಿಗಲ್ಲ. ಈ ರೀತಿ ಕೇಳ್ಕೊಬೇಕು ದೇವರಿಗೆ ಥ್ರೂ ಮಂತ್ರದ ಮುಖಾಂತರ. ಇದು ಕಲಿಯುಗ, ಕಲಿಯುಗದಲ್ಲಿ ಕೊಡಬೇಕು. ಎಲ್ರಿಗೂ ಕಷ್ಟ ಅಂತ ಇರುತ್ತೆ, ಕೊಡಬೇಕು, ಇಸ್ಕೊಬೇಕು, ಅದು ಸರ್ವೇ ಸಾಮಾನ್ಯ. ನೀವು ಲಕ್ಷಗಟ್ಟಲೆ ಹೋಗ್ಬಿಟ್ಟು ಕೊಟ್ಬಿಟ್ಟು ಲಾಕ್ ಆಗಿಬಿಟ್ರೆ ಹೆಂಗ್ರಿ ವಾಪಸ್ ಬರುತ್ತೆ?
ಇವತ್ತು ಗಂಡನ್ನ ಹೆಂಡ್ತಿ ನಂಬಲ್ಲ, ಹೆಂಡ್ತಿನ ಗಂಡ ನಂಬಲ್ಲ, ಅಪ್ಪ ಅಮ್ಮ ಮಕ್ಕಳು ನಂಬಲ್ಲ, ಮಕ್ಕಳು ಅಪ್ಪ ಅಮ್ಮನ ನಂಬಲ್ಲ, ಮನೆಯಲ್ಲಿರೋ ಅಣ್ಣ ಅಕ್ಕ ತಮ್ಮ ಇವ್ರಿಗೆ ನಂಬ ಕಾಲ ಅಲ್ಲ. ಅಂಥದ್ರಲ್ಲಿ ಗೊತ್ತು ಗುರಿ ಇಲ್ದರು ಫ್ರೆಂಡ್ಸು ನೈಬರ್ಸು ಅವ್ರು ಇವ್ರನ್ನ ಕೊಲೀಗ್ಸ್ನ ಪರಿಚಯ ಮಾಡಿಕೊಂಡು ಕೊಟ್ಟುಬಿಟ್ಟು ಅವ್ರ ಹಿಂದೆ ಅಲದಾಡ ಪ್ರಸಂಗಗಳು ಬರುತ್ತೆ. ಎಚ್ಚರ ಎಚ್ಚರ ಕೊಡಿ. ಒಂದು ಲಿಮಿಟೇಷನ್ ಇರುತ್ತೆ ದುಡ್ಡು ಕೊಡಲಿಕ್ಕೆ, ಅಷ್ಟು ಲಿಮಿಟೇಷನ್ ಕೊಡಬೇಕು, ಸಾಲುಗಳು ಇಸ್ಕೊಬೇಕು. ಸರ್ವೇ ಸಾಮಾನ್ಯ ಮನುಷ್ಯ ಅನಾರೋಗ್ಯ ಸಮಸ್ಯೆ ಬಂದಿದೆ, ಅವ್ರಿಗೆ ತೀರಾ ಬಡತನ ಇದೆ, ಕಷ್ಟ ಇದೆ ಅಂದರೆ ದುಡ್ಡಿನ ಸಹಾಯ ಮಾಡಿ. ತಿಂಗಳಿಗೆ ಬಿಡಪ್ಪ, ನೀನು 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 ಚೆನ್ನಾಗಿ ನೀವು ಚೆನ್ನಾಗಾಗೋವರೆಗೂ ತಿಂಗಳ ನಮ್ಮ ಕೈಲಾಗಿದ್ದು ನಾವು ಕೊಡ್ತೀವಿ ಅಂತ ಹೆಲ್ಪ್ ಮಾಡಿ. ರೇಷನ್ ಕೊಡಿಸಿ, ತಿಂಗಳಿಗಿಷ್ಟು ಅಂತ ಕೊಡಿ, ಹೆಲ್ಪ್ ಮಾಡಿ. ಅರ್ಥ ಆಯ್ತಾ? ನೀವು ಲಕ್ಷಗಟ್ಟಲೆ ಕೊಟ್ಬಿಟ್ರೆ ಖಂಡಿತ ಎಡಗೈಗೆ ಕೊಟ್ಟಿದ್ದು ಬಲಗೈಗೂ ಬರಲ್ಲ, ಬಲಗೈಗೆ ಕೊಟ್ಟಿದ್ದು ಎಡಗೈಗೂ ಬರಲ್ಲ. ದುಡ್ಡಂತೂ ಕಲಿಯುಗದಲ್ಲಿ ರಿಟರ್ನ್ ಅಂತೂ ಬರಲ್ಲ. ಎಚ್ಚರ. ನಮಸ್ಕಾರ.